ಇದರಲ್ಲಿ ಸಿಂಗಲ್ ಚೋಕರ್ನ ಕೇಳ್ತಿದ್ರಲ್ವ ತುಂಬಾ ಜನ. ಇವಾಗ ಮತ್ತೆ ನಾನು ಸ್ಟಾಕ್ನ ತರಿಸಿದ್ದೀನಿ. ಅದ್ರಲ್ಲಿ ಸಿಂಗಲ್ ಚೋಕರ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು Pink ಕಾಂಬೋದಲ್ಲಿ ಎರಡು ತರ ವೆರೈಟಿ ಬರುತ್ತೆ. ಈ ಕಾಂಬೋ ಮತ್ತೆ ಇವಾಗ ರೀಸ್ಟಾಕ್ ಆಗಿದೆ. ನಿಮಗೆ ಬೇಗ ಬೇಗ ಬುಕಿಂಗ್ನ ಮಾಡ್ಕೋಬಹುದು. ಸಿಂಗಲ್ ಹಾರಮಲ್ಲಿ, ಮಿಂಟಲ್ಲಿ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಈ ಒಂದು ಹಾರ ಬಂದಿದೆ. ತುಂಬಾ premium. Hello, welcome back to my YouTube channel Adya jewellery vlogs. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಒಂದಿಷ್ಟು ಲಾಂಗ್ ಹಾರಮ್ ಹಾಗೆ ಶಾರ್ಟ್ necklace ಗಳನ್ನೆಲ್ಲ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ, ಎಸ್, ದಯವಿಟ್ಟು ಶಾಪ್ ಕೂಡ ನೀವು ವಿಸಿಟ್ ಮಾಡ್ಬೋದು. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ, ಬ್ಯಾಂಗ್ಳೂರಲ್ಲಿ. ನಿಮಗೆ ನೆಲಮಂಗ್ಲ ಟು ಯಶವಂತಪುರ ಹೋಗೋರಿಗೆ ಮಾದನಾಯಕನಹಳ್ಳಿ ಸ್ಟಾಪ್ ಗೊತ್ತಾ ಇರುತ್ತೆ ಆಲ್ಮೋಸ್ಟ್, because ನಮ್ಮ ಏರಿಯಾನ ಸ್ವಲ್ಪ ಫೇಮಸ್ ಇದೆ ಅದಕ್ಕೆ. ನೀವು ಬಸ್ಸಲ್ಲಿ ಬರ್ತೀರಾ bus number two fifty eight, ಮೆಟ್ರೋಲ್ ಬರ್ತೀರಾ ಮೆಟ್ರೋ ಇವಾಗ ಮಾಧವ ತಕ್ಕ ಇದೆ, ನೀವು ಆರಾಮ್ಸೆ ಬಂದು ವಿಸಿಟ್ ಮಾಡ್ಬೋದು. ಬನ್ನಿ, ಕಲೆಕ್ಷನ್ ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ. ಪ್ರೀಮಿಯಂ ಕ್ವಾಲಿಟಿ ಮಿಂಟ್ ಬೀಡ್ಸ್ ಸಾಕಷ್ಟು ಜನ ಸರಗಳನ್ನ ಕೇಳ್ತಾ ಇದ್ರು. ನಮಗೆ ತುಂಬಾ ಲೇಯರ್ಸ್ ಇರೋದು ಬೇಡ, ಒಂದು ತ್ರೀ ಟು ಫೋರ್ ಲೇಯರ್ಸ್ ಇದ್ರೆ ಸಾಕು ಮೇಡಮ್ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ಫೋರ್ ಲೇಯರ್ಸ್ ಇರುವಂತಹ ಹಾರಮ್ನ ತಗೊಂಡ್ಬಂದಿದ್ದೀನಿ. ಇದ್ರಲ್ಲಿ ನಿಮಗೆ ಸ್ಪೆಷಾಲಿಟಿ ತ್ರೀ ಡಿ ಅಲ್ಲಿ ಬರುತ್ತೆ, ಹಾಗೆ ಗೋಲ್ಡ್ ರೆಪ್ಲಿಕಾ ಡಿಸೈನ್ ಅಲ್ಲಿ ಬರುವಂಥದ್ದು. ತುಂಬಾ ಚೆನ್ನಾಗಿದೆ ಪೆಂಡೆಂಟ್ ಅಂತನೂ. ಹಾಗೆ ಮಾಪ್ ಬಂದ್ಬಿಟ್ಟು ನಿಮಗೆ ಪಿಕಾಕ್ ಡಿಸೈನ್ ಬರುತ್ತೆ. ಜುಮ್ಕಾ ಯಾರಿಗೆಲ್ಲ ಇಷ್ಟ ಆಗೋದಿಲ್ಲ ಅವರು ಈ ಒಂದು ಇಯರಿಂಗ್ಸ್ ನೋಡ್ಬೋದು. ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ. ಹಾಗೆ ಕ್ವಾಲಿಟಿ ವೈಸ್ ನೀವು ಏನ್ ನೋಡ್ತಾ ಇದ್ದೀರಲ್ವಾ, ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಪಿಕಾಕ್ ಡಿಸೈನ್ ಅಲ್ಲಿ ಬರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಐನೂರ ಎಂಬತ್ತು ರೂಪಾಯಿ, thousand five five eighty rupees free shipping ಅಲ್ಲಿ ನಿಮಗೆ ಸಿಗುತ್ತೆ. ಯಾವ ತರ ಕಲರ್ ಶೇಡ್ ಆಗೋದಿಲ್ಲ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದೇ ತರ ಪ್ಯಾಟರ್ನ್ ನಿಮ್ಗೆ ಯಾರು ಕಾಂಬೋ ಬೇಕು ಅಂತ ಹುಡುಕ್ತಾ ಇದ್ರೆ ಈ ಒಂದು ಆ, ಆದಿಲಕ್ಷ್ಮಿ ಸೆಟ್ ನೀವು ನೋಡ್ಬೋದು. ತುಂಬಾ ಚೆನ್ನಾಗಿರುವಂಥದ್ದು. ಇದು ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ, ತುಂಬಾ ಟ್ರೆಂಡಿಂಗ್ ಕೂಡ ಹೌದು ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಆ, ತುಂಬಾ ಜನ ಹತ್ರ ಕೇಳ್ತಾರೆ, ಮ್ಯಾಮ್ ಮತ್ತೆ ರೀಸ್ಟಾಕ್ ಮಾಡಿಸಿ ಅಂತ ಹೇಳ್ಬಿಟ್ಟು. ಅದನ್ನ ಸೆಕೆಂಡ್ ಟೈಮ್ ರೀಸ್ಟಾಕ್ ಮಾಡಿಸಿದ್ದು. ಆದ್ರೂ ಕೂಡ ಬೇಗನೆ ಸೋಲ್ಡ್ ಔಟ್ ಆಗ್ತಿದೆ, because ಇದು ಪ್ರೈಸ್ ಅಷ್ಟೇ ಕಮ್ಮಿ ಇದೆ, ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಚೆನ್ನಾಗಿದೆ. ಸೆಟ್ ಆಫ್ ಟೂ ಇಯರಿಂಗ್ಸ್ ಬರುತ್ತೆ, ಚೋಕರ್ ಬರುತ್ತೆ, ಲಾಂಗ್ ಹಾರಮ್ ಬರುತ್ತೆ, ಜೊತೆಗೆ ಜುಮ್ಕಾ ಕೂಡ ಬರುತ್ತೆ. ಈ ಹೋಲ್ ಸೆಟ್ ಪ್ರೈಸ್ ಬಂದು ನಿಮಗೆ ಸಾವಿರದ ಒಂಬೈನೂರ ಐವತ್ತು ರೂಪಾಯಿ, thousand nine fifty rupees free shipping ಆಗುತ್ತೆ. ನಿಮಗೆ ಬರೀ ಚೋಕರ್ ಮಾತ್ರ ಬೇಕು ಅಥವಾ ಲಾಂಗ್ ಹಾರಮ್ ಮಾತ್ರ ಬೇಕು ಅಂದ್ರೆ ಕಾಸ್ಟ್ ಹೈ ಆಗುತ್ತೆ. ಬರೀ ನಿಮಗೆ ಲಾಂಗ್ ಹಾರಮ್ ಪ್ರೈಸ್, ಓನ್ಲಿ ಲಾಂಗ್ ಹಾರಮ್ ಪ್ರೈಸ್ ನಿಮಗೆ ಸಾವಿರದ ಐನೂರ ಎಂಬತ್ತು ರೂಪಾಯಿ ಆಗುತ್ತೆ. ಚೋಕರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ನೈನ್ ಫಿಫ್ಟಿ ರುಪೀಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು this beautiful ಆಗಿರುವಂತಹ ಲಾಂಗ್ ಜಡ. ಸೊ ನಾನ್ ಐಡಲ್ ಅಲ್ಲಿ ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ಜಡ ಬೇಕು ಅಂತ ಅಂದ್ರೆ ಇದನ್ನ ನೀವು ನೋಡ್ಬೋದು. ಸಕ್ಕದಾಗಿದೆ ಗೈಸ್ ನಿಜವಾಗ್ಲೂ. ಹಾಗೆ ತ್ರೀ ಡಿ ಕಾಂಬಿನೇಷನ್ ಇರೋದ್ರಿಂದ ತುಂಬಾನೇ ಅಲ್ಟಿಮೇಟ್ ಲುಕ್ ಅಂತಾನೆ ಹೇಳ್ಬೋದು. ಗೋಲ್ಡ್ ಜೊತೆಗೆ ಈ ವೈಟ್ ಪರ್ಲ್ಸ್ ಬಂದಿದೆ, ಇದನ್ನ ಲುಕ್ನ ಇನ್ನ ಹೈಲೈಟ್ ಆಗಿ ಇದು ಕಾಣಿಸೋ ತರ ಮಾಡುತ್ತೆ. ಅಂಡ್ ಗೈಸ್, ಇದ್ರಲ್ಲಿ ನಿಮ್ಗೆ ಲೆಂತ್ ತುಂಬಾ ಲೆಂತ್ ಸ್ವಲ್ಪ ಹೆವಿನೇ ಬರುತ್ತೆ. ಮಾಪ್ಗಳನ್ನ ನೋಡ್ಕೊಳ್ಳಿ, ಅಂದ್ರೆ ಪೆಂಡೆಂಟ್ಗಳನ್ನ ನೋಡ್ಕೊಳ್ಳಿ. ಇದರಲ್ಲಿ ಈ ತರ ಲಾಸ್ಟ್ ಅಲ್ಲಿ ಚಿಕ್ಕದಾಗಿ ಬರುತ್ತೆ, ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಈ ಸೆಂಟರ್ ಏನಿದೆ ಎಲ್ಲಿಂದ ಡಿಸೈನ್ ಚೇಂಜ್ ಆಗಿ ದಪ್ಪ ಆಮೇಲೆ ಸಣ್ಣ ಸಣ್ಣ ತರ ಬರುತ್ತೆ. ಸೊ ಒಂದು ಪೆಂಡೆಂಟ್ ನೀವು ನೀಟಾಗಿ ನೋಡ್ಕೊಳ್ಳಿ. ಇದೇ ತರ ಪೆಂಡೆಂಟ್ ಅಲ್ಲಿ ಎಲ್ಲಾನು ಕೂಡ ಇದೆ. ಲಾಸ್ಟ್ ಅಲ್ಲಿ ಜುಮ್ಕಿ ಬಂದಿರೋ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಪ್ರೈಸ್ ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮಾಟಲ್ಸ್. ಜುಮ್ಕಾಗೆ ಎಷ್ಟು ಬೇಡಿಕೆ ಇದೆಯೋ ಮಾಟಲ್ಸ್ಗೆ ಅದಕ್ಕೆ ಹೆಚ್ಚಿಗೆ ಬೇಡಿಕೆ ಇದೆ ಅಂತಾನೆ ಹೇಳ್ಬೋದು. Because ತುಂಬಾ ಜನ ಕೇಳ್ತೀರಾ ಮಾಟಲ್ಸ್ ತೋರಿಸಿ ಅಂತ ಹೇಳ್ಬಿಟ್ಟು.
ಅವ್ರಿಗೋಸ್ಕರ ಇವತ್ತು ವೆರೈಟಿ ಆಫ್ ಮಾಟಲ್ಸ್ ನಾನು ತರಿಸಿದ್ದೀನಿ. ತ್ರೀ ಲೇಯರ್ಸ್ ಅಲ್ಲಿ ಬಂದಿರುವಂತದ್ದು ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಟ್ ನೈಂಟಿ ನೈನ್ ರುಪೀಸ್, ಎಂಟ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್, ಅದೇ ತರದಲ್ಲಿ ನಿಮಗೆ ಲೀಫ್ ಟೈಪ್ ಡಿಸೈನ್ ಅಲ್ಲಿ ಬೇಕು ಅಂತಂದ್ರೆ ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಇದನ್ನು ನೀವು ನೋಡ್ಬೋದು. ತುಂಬಾನೇ ಚೆನ್ನಾಗಿ ಬಂದಿರುವಂತದ್ದು. ಲೀಫ್ ಟೈಪ್ ಅಂದ್ರೆ ಎಲೆ ತರ ಇರೋ ಒಂದು ಪ್ಯಾಟರ್ನ್ ಅಲ್ಲಿ ಇದು ಬಂದಿದೆ. ಸ್ವಲ್ಪ ಲೆಂತ್ ಬಂದ್ಬಿಟ್ಟು ನಿಮಗೆ ಕರೆಕ್ಟ್ ಆಗಿ ಕಿವಿಯಿಂದ ಒಂದು ಟೂ ತ್ರೀ ಇಂಚಸ್ ಇಂತ ಹೋಗೋಷ್ಟು ಅಷ್ಟು ಲೆಂತ್ ಬರುತ್ತೆ. ಸೊ ನಿಮಗೆ ನಾರ್ಮಲ್ ನಾನ್ ಬ್ರೈಡಲ್ಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯಾವ್ದೋ ತರ ಒಂದು ಫಂಕ್ಷನ್ಗೂ ಕೂಡ ತುಂಬಾನೇ ಹೆವಿಯಾಗಿ ತುಂಬಾ ಕ್ಯೂಟ್ ಆಗಿ ಕಾಣಿಸುವಂತಹ ಒಂದು ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಇದು ಏಟ್ ನೈಂಟಿ ನೈನ್ ರುಪೀಸ್, ಎಂಟ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಇನ್ನು ನೀವೇನಾದ್ರು ಬ್ರೈಡಲ್ ಮಾಟಲ್ಗಳನ್ನ ಹುಡುಕ್ತಾ ಇತ್ತು ಅಂತ ಅಂದ್ರೆ ಇದು ಸ್ವಲ್ಪ ಲೆಂತ್ ಲೆಂತಿ ಆಗಿ ಬರುತ್ತೆ ಕಂಪೇರ್ ಟು ಇದಕ್ಕಿಂತ ಮುಂಚೆ ನಾನು ತೋರಿಸ್ದೆ ಅಲ್ವಾ, ಅದಕ್ಕಿಂತ ಇನ್ನ ಒಂದ್ ಇಂಚಸ್ ಅಷ್ಟು ಎಕ್ಸ್ಟ್ರಾ ಬರುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಒಂದು ನಿಮಗೆ ಗೋಲ್ಡ್ ಬೀಡ್ಸ್ ಟೈಪ್ ಅಲ್ಲಿ ಬಂದು, ಸೆಕೆಂಡ್ ಒನ್ ವೈಟ್ ಬೀಡ್ಸ್ ಬಂದು ಲಾಸ್ಟ್ ಅಲ್ಲಿ ಡಿಸೈನ್ ಬರುವಂತದ್ದು ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ನಿಮಗೆ ಸಿಗುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ನೂರ ಐವತ್ತು ರೂಪಾಯಿ, thousand one fifty rupees free shipping ಆಗುತ್ತೆ. ಇದರಲ್ಲಿ ಮಲ್ಟಿ ಕಲರ್ ಇತ್ತು, ಖಾಲಿ ಆಗಿದೆ. ಅದ ನಿಮಗೆ ತೌಸಂಡ್ ಟೂ ಫಿಫ್ಟಿ ಸಮಥಿಂಗ್ ಏನೋ ಇತ್ತು, ನಾನು ಮರ್ತುಕೊಂಡ್ಬಿಟ್ಟಿದ್ದೀನಿ. ಸೊ ಇದು ತುಂಬಾನೇ ಚೆನ್ನಾಗಿದೆ ಗೈಸ್. ನೀವೇನೋ ಬ್ರೈಡಲ್ಸ್ ಆಗಿದ್ರೆ ಅಥವಾ ಎಂಗೇಜ್ಮೆಂಟ್ ಅಥವಾ ನಿಮ್ಗೆ ನೇಮಿಂಗ್ ಸೆರೆಮನಿ ಈ ತರ ಏನಾದ್ರೆ ನೀವು ಆರಾಮ್ಸೆ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮ್ಯಾಮ್ ನಮ್ಮ ಹತ್ರ ಗೋಲ್ಡ್ ಜುಮ್ಕಿ ಇದೆ, ಅದಕ್ಕೆ ಮ್ಯಾಚ್ ಆಗೋ ಥರದ್ದು ಸೇಮ್ ಟು ಸೇಮ್ ನಮಗೆ ಗೋಲ್ಡ್ ತರನೇ ಬೇಕು, ಆ ತರ ಮಾಟಲ್ಸ್ ಇದ್ರೆ ತೋರಿಸಿ ಅಂತ ಕೇಳ್ತೀರಾ ಅಲ್ವಾ, ಅವ್ರಿಗೋಸ್ಕರ ಅಂತಾನೆ ತುಂಬಾನೇ ಹುಡುಕಿ ತುಂಬಾನೇ ಸರ್ಚ್ ಮಾಡಿ ತಂದಿರೋಂತಹ ಒಂದು ಮಾಟಲ್ ಇದು. ಇದು ನಿಮ್ಗೆ ಗೋಲ್ಡ್ ಜುಮ್ಕಿಗಳಿಗೂ ಕೂಡ ಆರಾಮ್ಸೆ ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿ. Because ಇದ್ರಲ್ಲಿ ಯಾವ್ದು ಕೂಡ ಎಕ್ಸ್ಟ್ರಾ ಸ್ಟೋನ್ಸ್ ಏನು ಇಲ್ಲ, ಫುಲ್ಲು ಗೋಲ್ಡ್ ಅಲ್ಲೇ ಬಂದಿದೆ. ಅಂಡ್ ಈ ಒಂದು ಗೋಲ್ಡ್ ಮಾಟಲ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ನೂರು ರೂಪಾಯಿ, thousand hundred rupees free shipping ಆಗುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ನಿಮಗೆ ನೋಡೋದಕ್ಕೆ same as it is gold ತರನೇ ಕಾಣಿಸುತ್ತೆ, ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು Pink ಕಲರ್ ಹಾರಮ್ಮು. ಇದು ಸೋಲ್ಡ್ ಔಟ್ ಆದ್ಮೇಲೆ ಅಂತೂ ನಂಗೆ ಅದೆಷ್ಟು ಜನ ಮೆಸೇಜ್ ಮಾಡಿರೋ, ಮ್ಯಾಮ್ ಮತ್ತೆ ಯಾವಾಗ ತರಿಸ್ತೀರಾ ಯಾವಾಗ ತರಿಸ್ತೀರಾ ಅಂತ. Because ಇದ್ರದ್ದು ಫಿನಿಶಿಂಗ್ ಪಾಲಿಶಿಂಗ್ ಅಷ್ಟು ಚೆನ್ನಾಗಿದೆ, ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಲಾಸ್ಟ್ ಅಲ್ಲಿ ಗ್ಲಾಸ್ ಬೀಡ್ಸ್ ಬಂದಿರೋದೊಂದು ತುಂಬಾನೇ ಹೈಲೈಟ್ ಲುಕ್ ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಶುಗರ್ ಬೀಡ್ಸ್ ಅಲ್ಲಿ ಬರುವಂತದ್ದು. ಈ ಒಂದು ಹಾರಮ್ಗೆ ನಾನು ಎರಡು ತರ ಕಾಂಬಿನೇಷನ್ ಮಾಡಿರೋದು ನಾನು ನಿಮಗೆ ತೋರಿಸ್ತೀನಿ. ಸೊ ನಿಮ್ಗೆ ಓನ್ಲಿ ಈ ಹಾರಂ ಜೊತೆಗೆ ಜುಮ್ಕಾ ಬೇಕು ಅಂತ ಅಂದ್ರೆ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಏಳ್ನೂರು ರೂಪಾಯಿ, thousand seven hundred rupees free shipping ಆಗುತ್ತೆ. ಅಂಡ್ ನಿಮಗೆ ಜುಮ್ಕಾ ಆ, ಮತ್ತೆ ಲಾಂಗ್ ಹಾರಂ ಈ ತರ ಸಿಂಗಲ್ ಆಗಿ ಬೇಕಾದ್ರೂ ಬೈ ಮಾಡ್ಬೋದು, ಅಥವಾ ಇಲ್ಲ ನಮಗೆ ಕಾಂಬೋದಲ್ಲಿ ಬೇಕು ಅಂತ ಅಂದ್ರೆ ನಾನು ಇವಾಗ ನಿಮಗೆ ಕಾಂಬೋನು ಕೂಡ ಶೋ ಮಾಡ್ತೀನಿ. ಅಂಡ್ ಎಸ್, ಇದೆ ಈ ಕಾಂಬೋ. ಸೊ ಈ ಕಾಂಬೋ ಬೇಕಾ ನೀವು ಬೈ ಮಾಡ್ಬೋದು. ತುಂಬಾ ಜನ ಕಾಂಬೋ ತೋರಿಸಿ ಅಂತ ಕೇಳಿದಕ್ಕೆ ನಾನು ಆಲ್ಟ್ರೇಷನ್ ಆಗಿ ಈ ತರ ತಂದಿರೋದು, because ಎಲ್ಲ ಕಾಂಬೋ ಅವ್ರು ಬಿಟ್ಟಿಲ್ಲ, ನಾನೇ ಮಾಡಿದ್ದೀನಿ. Price two thousand three hundred rupees, ಎರಡ್ ಸಾವಿರದ ಮುನ್ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ ಕಾಂಬೋ ಹೋದ್ರೆ. ಅಂಡ್ ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತ ಒಂದು ಕಾಂಬೋ, ಇದು ಗೋಲ್ಡ್ ಮತ್ತೆ Pink ಎರಡರೂ ಕೂಡ ಮಿಕ್ಸಪ್ ಅಲ್ಲಿ ಬರುತ್ತೆ. ನಿಮ್ಗೆ ಯಾವ್ದು ಬೇಕು ಅದು ನೀವು ಬೈ ಮಾಡ್ಬೋದು. ಅಂಡ್ ಈ ಒಂದು ಕಾಂಬೋ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ನೋಡಿ, ಇದು ಪೆಂಡೆಂಟ್ಗೆ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಇದರ ಪ್ರೈಸ್ ನಿಮ್ಗೆ Two thousand three hundred rupees ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಸ್ಟೋನ್ ಬ್ಯಾಂಗಲ್ಸ್. ಸಾಕಷ್ಟು ಜನ ಸ್ಟೋನ್ ಬ್ಯಾಂಗಲ್ನ ತೋರಿಸಿ ಅಂತ ಕೇಳ್ತಾ ಇರ್ತೀರಾ. ಅದರಲ್ಲಿ ನಿಮಗೆ ಲಕ್ಷ್ಮಿಯಲ್ಲಿ ಸ್ಟೋನ್ ಬ್ಯಾಂಗಲ್ಸ್ ಬಂದಿರೋದು ತುಂಬಾನೇ ಒಂದು ಸ್ಪೆಷಲ್ ತರಾನೇ ಕಾಣಿಸುತ್ತೆ. ಅಂಡ್ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇದು ಸೆಟ್ ಆಫ್ ಟೂ ಬ್ಯಾಂಗಲ್ಸ್ ಬರುತ್ತೆ. ಸ್ಟೋನ್ಸು ಕೂಡ ನಿಮಗೆ ಪ್ರೀಮಿಯಂ ಅಲ್ಲಿ ಏಡಿ ಸ್ಟೋನ್ಸ್ ಮಾತ್ರನೇ ಆಗಿರುತ್ತೆ. ಲಕ್ಷ್ಮಿ ಬ್ಯಾಂಗಲ್ ನಿಮಗೆ ಮಲ್ಟಿ ಕಲರ್ ಬರುತ್ತೆ. ಗ್ರೀನು ಮತ್ತೆ ರೂಬಿ ಎರಡು ಕೂಡ ಮಿಕ್ಸ್ ಅಲ್ಲಿ ಬರುವಂಥದ್ದು. ಒಂದ್ ಹತ್ರ ನಿಮಗೆ ಗ್ರೀನ್ ಇದ್ರೆ ಇನ್ನೊಂದ್ ಹತ್ರ ಬಂದ್ಬಿಟ್ಟು ರೂಬಿ ಬರುತ್ತೆ. ತುಂಬಾ ಚೆನ್ನಾಗಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಆರ್ನೂರ ಐವತ್ತು ರೂಪಾಯಿ, six fifty rupees free shipping ಆಗುತ್ತೆ. ಇದು ಬಂದ್ಬಿಟ್ಟು ಮೈಕ್ರೋ ಪ್ಲೇಟೆಡ್ ಅಲ್ಲಿ ನಿಮಗೆ ಕೋಟಿಂಗ್ ಕೊಟ್ಟಿರ್ತಾರೆ, ಅಂದ್ರೆ ಪ್ರೀಮಿಯಂ ಕೋಟಿಂಗ್ ಇದ್ರಲ್ಲಿರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ಗ್ರೀನ್ ಅಲ್ಲಿ ಚಿಕ್ಕದಾಗಿ ಬೇಕು ಅಂತ ಅಂದ್ರೆ ಈ ಒಂದು necklace ನೋಡ್ಬೋದು. ಆ, ಇದು necklace ಅಂತ ಅಲ್ಲ, ತುಂಬಾ ಲಾಂಗ್ ಹಾರನಲ್ಲ, ತುಂಬಾ ಶಾರ್ಟ್ ಹಾರ ಆ ತರ ಅಲ್ಲ, ತುಂಬಾ ಮೀಡಿಯಂ ಆಗಿರುವಂತ ಒಂದು ಬ್ಯೂಟಿಫುಲ್ ಹಾರ ಅಂತಾನೆ ಹೇಳ್ಬೋದು. ತುಂಬಾ ಜನಕ್ಕೆ ಸಿಂಪಲ್ ಸಿಂಪಲ್ ಅಂತ ಯಾರೆಲ್ಲ ಹೇಳ್ತಿರ್ತಾರೆ ಅವ್ರಿಗೆ ಇದು ಪರ್ಫೆಕ್ಟ್ ಅಂತಾನೆ ಹೇಳ್ಬೋದು. ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ same as it is pendant ಏನ್ ಬರುತ್ತೋ ಅದೇ ತರದಲ್ಲೇ ಆಲ್ಮೋಸ್ಟ್ ಇಯರಿಂಗ್ಸ್ ಕೂಡ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಸ್ಟೋನ್ ವರ್ಕ್ ಅಲ್ಲಿ ಬರುವಂತದ್ದು. ಅಂಡ್ ತುಂಬಾ ಕಡಿಮೆ ಪ್ರೈಸ್ ಕೂಡ, just rupees four ninety nine rupees, ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಈ ಬ್ಯೂಟಿಫುಲ್ ಹಾರ ಸಿಗ್ತಾ ಇದೆ. ತುಂಬಾನೇ ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ಗೈಸ್, ಇನ್ನು ಎಲ್ಲ ವಿಡಿಯೋಗೆ ಲೈಕ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ನೀವು ಆಲ್ರೆಡಿ ಹಿಂದೆ ನೋಡಿದ್ರಿ ಅಲ್ವಾ, ಲಾಂಗ್ ಹಾರಂ ಜೊತೆಗೆ ನಿಮಗೆ ಚೋಕರ್ ಬೇಕು ಅಂತ ನೀವು ಈ ತರ ನೋಡ್ಬೋದು ಅಂತ ಇದನ್ನ ನನಗೆ ಸಪ್ರೇಟ್ ಆಗಿ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಚೋಕರ್ ವಿತ್ ಇಯರಿಂಗ್ಸ್ ಬಂದ್ಬಿಟ್ಟು ಏಟ್ ಫಿಫ್ಟಿ ರುಪೀಸ್ ಆಗುತ್ತೆ. ತುಂಬಾ ಜನಕ್ಕೆ ಚೋಕರ್ ಇಲ್ಲ ಅಂತ ಹೇಳಿದೆ ಸಪ್ರೇಟ್ ಆಗಿ, ತುಂಬಾ ಜನ ಡಿಮ್ಯಾಂಡ್ ಮಾಡಿದ್ದಕ್ಕೆ ಸಪ್ರೇಟ್ ಆಗಿ ಮತ್ತೆ ನಾನು ಚೋಕರ್ನ ತರಿಸಿರುವಂತದ್ದು. Eight fifty rupees free shipping, same as it is ಅದೇ ಚೋಕರು, ಬಟ್ ಐಡಲ್ಲು ಬೇರೆ ಹಾಕಿದ್ದೀನಿ ಅಷ್ಟೇ. ಏಟ್ ಫಿಫ್ಟಿ ರುಪೀಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಲಕ್ಷ್ಮೀ necklace ಗೈಸ್. ಇದಂತೂ ಅದೆಷ್ಟು ಜನ ಯಾವಾಗ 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 ರೀಸ್ಟಾಕ್ ಅಂತ ಕೇಳ್ತಾನೆ ಇದ್ರಿ. ಎಸ್, ಈಗ ಫೈನಲ್ ಇದು ರೀಸ್ಟಾಕ್ ಆಗಿರುವಂತದ್ದು. ಏನಕ್ಕಪ್ಪ ಅಂತ ಅಂದ್ರೆ ತುಂಬಾ ಟ್ರೆಂಡಿಂಗ್, because ಇದರಲ್ಲಿ ಇರುವಂತಹ ಒಂದು ಡಿಸೈನ್ಗೆ ಲಕ್ಷ್ಮಿ ಕೇವಲ ಪೆಂಡೆಂಟ್ ಅಲ್ಲಿ ಮಾತ್ರ ಇರ್ತಿತ್ತು, ಚೈನ್ಸ್ ಅಲ್ಲಿ ಇರ್ತಿಲ್ಲ. ಬಟ್ ಇವಾಗ ಚೈನ್ ಲಿಂಕ್ ಅಲ್ಲಿ ಲಕ್ಷ್ಮಿ ತರ ಮಾಡಿರೋದ್ರಿಂದ ನೆಕ್ಗೆ ಹಾಕೊಂಡ್ರೆ ತುಂಬಾನೇ ಟ್ರೆಡಿಷನಲ್ ಆಗಿ, ತುಂಬಾನೇ ಪ್ರಿಟ್ಟಿಯಾಗಿ, ಗ್ರ್ಯಾಂಡ್ ಆಗಿ ಕಾಣಿಸೋವಂಥದ್ದು. ಹಾಗಾಗಿ ತುಂಬಾ ಜನ ಇದನ್ನ ಇಷ್ಟಪಡ್ತಾ ಇದ್ರಿ. ಈಗ ಆಫ್ಟರ್ ಲಾಂಗ್ ಟೈಮ್ ನಾನು ಇದನ್ನ ಮತ್ತೆ ಸ್ಟಾಕ್ ತರಿಸಿರುವಂಥದ್ದು. But price same as it is ಅಷ್ಟೇ ಇದೆ, ಸಿಕ್ಸ್ ಏಯ್ಟಿ ರುಪೀಸ್, ಆರ್ನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗಿಗೆ ನಾನು ಈ necklace ನ ಕೊಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ಪಾಲಿಶಲ್ಲಿ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಿಮಗೆ ಚೋಕರ್ ಟೈಪಲ್ಲಿ ಬೇಕು, ತ್ರೀ ಲೇಯರ್ಸ್ ಚೋಕರ್ ಅಂತ ನಾನ್ ಐಡಲ್ ಐಡಲ್ಸ್ ಎಲ್ಲನೂ ಇದೆ. ಅದರಲ್ಲಿ ಇದೊಂದು ಹೊಸ ಚೋಕರ್ ಬಂದಿರುವಂಥದ್ದು, ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಅಂಡ್ ಪ್ರಿಟಿ ಆಗಿದೆ. ಇಯರಿಂಗ್ಸ್ ಬಂದ್ಬಿಟ್ಟು ನಿಮಗೆ same as it is pendant ತರನೇ ಬರುತ್ತೆ. ಆಲ್ಮೋಸ್ಟ್ ಎಲ್ಲಾನು ಕೂಡ ಅಷ್ಟೇ ಗೈಸ್, ಪೆಂಡೆಂಟ್ ತರನೇ ಜಾಸ್ತಿ ಬರೋದು, ಅದೇ ತರ ಬರುತ್ತೆ. ತ್ರೀ ಲೇಯರ್ಸ್ ನಿಮಗೆ ಗೋಲ್ಡ್ ಅಲ್ಲಿ ಬರುವಂಥದ್ದು, ಮಲ್ಟಿ ಮಲ್ಟಿ ಕಲರ್ ಇರುವಂತಹ ಈ ಒಂದು neck piece price five fifty rupees, ಐನೂರ ಐವತ್ತು ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಗೈಸ್, ಇದು ತುಂಬಾನೇ ಚೆನ್ನಾಗಿರುವಂತಹ ಒಂದು necklace ಅಂತ ಹೇಳ್ಬೋದು. ನೋಡಿ, ಈ ತರ ಜುಮ್ಕಾ ಬರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ ಮೇನು ಈ ಲಾಕೆಟ್ ತರ ಒಂದು ಮಾಪ್ ಇದೆಯಲ್ಲ, ಈ ಮಾಪ್ ಮೇನ್, because ನಿಮ್ಗೆ ಇದು ಚಿಕ್ಕ ಐಡಲ್ ಆಗಿರೋದ್ರಿಂದ ಕುತ್ತಿಗೆಗೆ ಹಾಕಿದಾಗ ಇದ್ರಲ್ಲಿ ಕಾಣಿಸ್ತಾ ಇಲ್ಲ. ಬಟ್ ನೀವು ನೆಕ್ಕಿಗೆ ಹಾಕೊಂಡಾಗ ನೋಡಿ, ಈ ತರ ಸೈಡ್ ಅಲ್ಲಿ ಕಾಣಿಸುತ್ತೆ. ಈ ಮಾಪ್ ಇದ್ರಲ್ಲಿ ತುಂಬಾ ಹೈಲೈಟ್ ಆಗಿ ಕಾಣಿಸುತ್ತೆ ಅಂಡ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಈ ಐಡಲ್ದು ಚಿಕ್ಕ ಕುತ್ತಿಗೆ ತರ ಇದೆ ಅಲ್ವಾ, ಹಂಗಾಗಿ ನಂಗೆ ಇದು ಕವರ್ ಮಾಡಕ್ ಆಗ್ತಾ ಇಲ್ಲ. ಬಟ್ ನಮ್ಗಳ ಕುತ್ತಿಗೆ ಎಲ್ಲ ಸ್ವಲ್ಪ ದಪ್ಪ ಇರುತ್ತಲ್ವಾ, ಅದಕ್ಕೆ ಹಾಕೊಂಡಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟ್ ಆಗಿ ಮಾಪ್ ಕಾಣಿಸುತ್ತೆ. Price six eighty rupees, free shipping ಆಗಿದೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆ ಇವತ್ತಿನ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಆದ್ಯ ಜ್ಯುವೆಲ್ರಿನ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾನು ಹೊಸ ಕಲೆಕ್ಷನ್ಸ್.